ಗುರುಭ್ಯೋ ನಮಃ. ಎಲ್ಲ ನನ್ನ ಆತ್ಮೀಯ ವೀಕ್ಷಕರಿಗೂ ನಮಸ್ಕಾರ. ತಾವೆಲ್ಲರೂ ಕ್ಷೇಮವಾಗಿದ್ದೀರಿ ಅಂದ್ಕೊಂಡು ನಾನು ಅಂದ್ಕೊಂಡಿದ್ದೀನಿ. ಅದೇ ರೀತಿಯಾಗಿ ನಮ್ಮ ವಿಡಿಯೋನೂ ಕೂಡ ಸ್ವಲ್ಪ ಕಮ್ಮಿ ಆಯಿತು. ಕೆಲವೊಂದು ಕಾರಣಾಂತರಗಳಿಂದ ಸ್ವಲ್ಪ ವಿಡಿಯೋಗಳು ವಿರಳವಾಗಿ ಬರ್ತಾಯಿತ್ತು. ದಯವಿಟ್ಟು ಕ್ಷಮೆ ಇರಲಿ ಅಂತ ಹೇಳ್ತಾ 20-25ನೇ ಸಾಲಿನ ಮಕರ ರಾಶಿಯ ವರ್ಷ ಭವಿಷ್ಯವನ್ನು ಹೇಳ್ತಾ ಇದ್ದೇನೆ. ತಾವೆಲ್ಲರೂ ವಿಡಿಯೋನ ಕೊನೆ ತನಕ ಕೇಳಿ ಆನಂದ ಪಡಿ. ಯಾಕಂತಂದರೆ ಮಕರ ರಾಶಿಯವರಿಗೆ ಈ ವರ್ಷ ಏನು 25ನೇ ಸಾಲೇನಿದೆ ಒಂದು ಸುಗ್ಗಿ ಹಬ್ಬ ಇದ್ದಂಗೆ ಆಯಿತಾ. ಮುಂದೆ ಈ ವಿಡಿಯೋನ ನೋಡ್ತಾ ಹೋದರೆ ನಿಮಗೆ ಏನು ಸುಗ್ಗಿ ಹಬ್ಬ ಇದೆ ಅಥವಾ ಏನೊಂದು 25 ರಹಸ್ಯಗಳನ್ನು, 25 ರಹಸ್ಯವಾದ ಒಂದು ಪಾಯಿಂಟ್ಗಳನ್ನು ನಿಮ್ಮ ಮುಂದೆ ಇಡ್ತೇನೆ. ಅದು 1 2 3 4 ಅಂತ ನನ್ನ ಹತ್ರ ಏನು ಹೇಳಲಿಕ್ಕೆ ಆಗೋದಿಲ್ಲ. ಆ 25 ಪಾಯಿಂಟ್ನ ನಿಮಗೆ ರಹಸ್ಯವಾಗಿರುವಂಥದ್ದು. ಅದು ಏನು ಇಂಗ್ಲೀಷಲ್ಲಿ ಹೇಳಬೇಕು ಅಂತಂದರೆ the secret of your energy ಅಂದಂಗೆ ಅದು ನಿಮ್ಗಳಿಗೆ ಒಂದು ಎನರ್ಜಿ ಆಗಿರ್ತದೆ. ಬಟ್ ಅದೇ ಕಾಲಘಟ್ಟದಲ್ಲಿ ತಾವು ಕೆಲಸ ಮಾಡ್ಕೊಂಡು ಹೋದರೆ ಈ ವರ್ಷ ಹೇಳುವಂಥದ್ದು ಏನಿದೆ ನಿಮಗೆ ಖಂಡಿತವಾಗಲೂ ಸುಗ್ಗಿ ಹಬ್ಬನೇ ಆಗಿರ್ತದೆ, ಆಯಿತಾ. ಶ್ರೀರಾಮಚಂದ್ರ ವನವಾಸ ಮುಗಿಸ್ಕೊಂಡು ಕೊನೆಯದಾಗಿ ತನ್ನ ಆಸ್ಥಾನಕ್ಕೆ ಬರಬೇಕಾದ್ರೆ ಒಂದು ಮುಖದಲ್ಲಿ ಒಂದು ಮಂದಹಾಸ ಇರ್ತದೆ. ಆ ಮಂದಹಾಸ ಈ ಮಕರ ರಾಶಿಯವರಲ್ಲಿ ಈ 20-25ನೇ ಸಾಲಿನಲ್ಲಿ ನಾವು ಕಾಣಬಹುದು. ಅದೇ ರೀತಿಯಾಗಿ ನಿಮ್ಮ ಜೀವನ ಕೂಡ ಇರ್ತದೆ. ಹೇಗಪ್ಪ ಇದು ಅಂತಂದರೆ, ಈ ಸಾಡೆ ಸತಿಯ ಕೊನೆಯ ಭಾಗದಲ್ಲಿದ್ರಿ, ಇನ್ನೇನು ಮಾರ್ಚ್ ಬಂದೇ ಬಿಡ್ತು, ಆಯಿತಾ. ಮಾರ್ಚ್ ಬಂತು, ಸಡನ್ನಾಗಿ ಆಗುತ್ತಾ ಅಂದ್ಕೊಂಡು ಕೇಳಿದರೆ ಸಡನ್ನಾಗಿ ಆಗುತ್ತೆ. ಯಾಕಂತಂದರೆ ಆಲ್ಮೋಸ್ಟ್ ನಿಮಗೆ ಫೆಬ್ರವರಿಯಿಂದನೇ ಒಳ್ಳೆ ಟೈಮು ಸ್ಟಾರ್ಟ್ ಆಗಿಬಿಡ್ತದೆ. ಹಾಗಾಗಿ ನೀವು ನಿಮ್ಮ ಜೀವನವನ್ನು ಏನು ಕಷ್ಟ ನಷ್ಟಗಳನ್ನು ಅನುಭವಿಸ್ಕೊಂಡು ಬಂದಿದ್ರಿ ಇಷ್ಟು ದಿನ, ಅದನ್ನು ಬಿಟ್ಟು ಇವಾಗ ಖುಷಿಯಿಂದ ನಿಮ್ಮ ಕುಟುಂಬದವರ ಜೊತೆಗಾಗಿರಲಿ, ನಿಮ್ಮ ಉದ್ಯೋಗಿಗಳ ಜೊತೆಗಾಗಿರಲಿ, ಅಥವಾ ನಿಮ್ಮ ಮಾಡುವಂಥ ಕೆಲಸಗಳಲ್ಲಾಗಲಿ ನೀವು ಆನಂದಿಸಿ ಕೆಲಸ ಮಾಡುವಂಥ ಒಂದು ಸುಸಜ್ಜಿತವಾದ ವೇದಿಕೆ ಆಗ್ತದೆ ಈ 20-25ನೇ ಸಾಲು. ಮೊದಲನೇದಾಗಿ ಹೇಳಬೇಕು ಅಂತಂದರೆ, ನಿಮ್ಮ ಜೀವಮಾನದ ಅಪೂರ್ವ ದಿನಗಳು ಪ್ರಾರಂಭ. ಅರ್ಥ ಮಾಡ್ಕೊಳ್ಳಿ. ಅಪೂರ್ವ ದಿನಗಳು ಅಂತಂದರೆ ನಾವು ವರ್ಷಾನುಗಟ್ಟಲೆ ಓದ್ಕೊಂಡು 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 ಮಾರ್ಚ್ ಎಂಡಲ್ಲಿ ಎಕ್ಸಾಮ್ ಬರುತ್ತೆ. ಆವಾಗ ಏನಿರ್ತದೆ, ಆ ಮಾರ್ಚ್ ಎಂಡಲ್ಲಿ ಎಕ್ಸಾಮ್ ಮುಗಿದ ಮೇಲೆ ಏನು ರಿಸಲ್ಟ್ ಬರೋ ಟೈಮು ಅಂದರೆ ಆ ರಿಸಲ್ಟಲ್ಲಿ ನೀವು ಪಾಸಾಗಿದ್ದೀರಾ. ಆ ಪಾಸ್ ಆದಾಗ ಏನು ಖುಷಿ ಇರ್ತದೆ, ಏನು ಮಂದಹಾಸ ಇರ್ತದೆ, ಅದು ಈ ವರ್ಷದಲ್ಲಿ ನಡೀತದೆ. ನಿರಾಶಾ ಭಾವನೆ ಮುಗ್ದು ಹೋಗಿರುವಂಥ ಒಂದು ಕ್ಷಣ ಇದು. ಕೇಳ್ಬೋದು, ಗುರುಗಳೇ ನಾನು ಇಷ್ಟು ವರ್ಷ ಅನುಭವಿಸಿದ್ದೇ ಸಾಕಾಗೋಗಿದೆ, ಜೀವನನೇ ಬೇಕಾಗಿರಲಿಲ್ಲ, ಯಾಕಾದರೂ ಹುಟ್ಟಿದ್ನಪ್ಪ, ಎಲ್ಲ ಲಾಸು ಲಾಸು ಲಾಸು, ಹೀಗೆಲ್ಲ ಹೇಳೋರು ತುಂಬ ಜನ ಇದ್ದಾರೆ. ಬಟ್ ಆದರೆ ಯಾವತ್ತಿದ್ರೂ ಕೂಡ ಒಂದು ಚಕ್ರ ತಿರುಗಾಡಬೇಕು ಅಂತಂದರೆ ಆ ಕೆಳಗಡೆ ಹೋಗಿರುವಂಥ ಒಂದು ಕಂಬ ಏನಿರ್ತದೆ, ಕಂಬಿ ಏನಿರ್ತದೆ ಆ ಚಕ್ರದ್ದು, ಅದು ಮೇಲ್ಗಡೆ ಬರಲೇಬೇಕಲ್ವ. ಅದೇ ರೀತಿಯಾಗಿ ಈ ಮಕರ ರಾಶಿಯವರು ಕೂಡ ಇವಾಗ ಮೇಲ್ಗಡೆಗೆ ಬಂದಿದ್ದೀರಿ.
ಹಾಗಾಗಿ ನಿಮಗೆ ಯಾವ ರೀತಿ ಈ 20-25ನೇ ಸಾಲು ಆಗಿರ್ತದೆ ಅಂತಂದರೆ, ಮರುಭೂಮಿಲಿ ನಡ್ಕೊಂಡು ಹೋಗ್ಬೇಕಾದ್ರೆ ತುಂಬ ಬಾಯಾರಿಕೆ ಜಾಸ್ತಿ, ಯಾಕಂದರೆ ಬಿಸಿಲಲ್ವಾ. ಅಲ್ಲಿ ಎಲ್ಲೋ ಒಂದು ಕಡೆ ಒಂದು ಸಣ್ಣ ಓಯಾಸಿಸ್ ಕಾಣುತ್ತೆ, ನೀರಿರುವಂಥ ಪ್ರದೇಶ. ಆ ಥರ ಖುಷಿ ನಿಮಗೆ ಈ 20-25ನೇ ಸಾಲು ಆಗಿರ್ತದೆ. ಬದಲಾವಣೆಗಳು ಅಂತಂದರೆ ನಿಮ್ಗೆ ಹೇಳಿದೆ ಇವಾಗಲೇ, ಈ ನಷ್ಟ, ಲಾಸು, ಬಿಸ್ನೆಸ್ಸು ಕೆಟ್ಟೋಯ್ತು, ದಾಂಪತ್ಯ ಜೀವನದಲ್ಲಿ ಬಿರುಕು, ಅದೆಲ್ಲ ಅನುಭವಿಸಿ ಅನುಭವಿಸಿ ನೀವು ಒಂಥರ ಮಂಕಾಗಿ ಹೋಗಿದ್ರಿ. ಅದೆಲ್ಲ ಬಂದ್ಬಿಟ್ಟು ಈಗ ಸರಿ ಹೋಗುವಂಥ ಕಾಲ. ಏನು ನಷ್ಟಪಟ್ಟಿದ್ರಿ ಅಥವಾ ಏನು ನಷ್ಟ ಆಗಿತ್ತು ಅದು ಈಗ ಮತ್ತು ನಿಮಗೆ ಲಾಭ ಬರುವಂಥ ಸಮಯ ಇದು. ಏನು ನಿಮ್ಮ ಕುಟುಂಬದಲ್ಲಿ ಏನು ಬಿರುಕಿತ್ತು ಅದೆಲ್ಲ ಒಂದಾಗುವಂಥ ಸಮಯ ಇದು. ಅಥವಾ ನಿಮ್ಮ ಶಿಕ್ಷಣದಲ್ಲಿ ಯಾರೆಲ್ಲ ಬಂದುಬಿಟ್ಟು ಸ್ವಲ್ಪ ತೇರ್ಗಡೆಯಾಗಲಿಕ್ಕೆ ತೊಂದರೆಯಾಗಿ ಫೇಲಾಗಿದ್ದರು ಅವರು ಕೂಡ ಈಗ ಬರುವಂಥ ಅಟೆಂಪ್ಟಲ್ಲಿ ಪಾಸಾಗುವಂಥ ಒಂದು ಸಂದರ್ಭ, ಅಥವಾ ನೀವು ಮಾಡುವಂಥ ಒಂದು ಬಿಸ್ನೆಸ್ಸಲ್ಲಿ ಏಳ್ಗೆ ಆಗುವಂಥ ಸಂದರ್ಭ, ಅದು ಪುರುಷರೇ ಆಗಿರಲಿ ಮಹಿಳೆಯರೇ ಆಗಿರಲಿ ಇಬ್ಬರಿಗೂ ಬಂತು. ಹೀಗಾಗಿ ಬದಲಾವಣೆಗಳು ನೀವು ಏನು ಅಂದ್ಕೊಂಡಿದ್ರೋ ಅಂತಹ ಬದಲಾವಣೆಗಳು ಈ ಮುಂದಿನ ದಿನದಲ್ಲಿ ಈ ಮಕರ ರಾಶಿಯವರಿಗೆ ಸಿಗ್ತದೆ. ಆರೋಗ್ಯ, ಈ ಮಕರ ರಾಶಿಯವರಲ್ಲಿ ಆಲ್ಮೋಸ್ಟ್ ನಾನು ನೋಡಿದ್ದು ಆರೋಗ್ಯ ಸಮಸ್ಯೆ ಅಂತಂದರೆ ಆಲ್ಮೋಸ್ಟ್ ಕೇಳ್ಬೋದು ಎಲ್ರಿಗೂ ಬೇರೆ ಬೇರೆ ರೀತಿ ಇದೇ ರೀ ಸ್ವಾಮಿ ಅಂದ್ಕೊಂಡು, ಇಲ್ಲ, ಹೆಚ್ಚಿನದಾಗಿ ಬ್ಯಾಕ್ ಪೇನು, ಜಾಯಿಂಟ್ ಪೇನ್ಗಳು, ಆ್ಯಸಿಡಿಟಿ ಅಥವಾ ಹೊಟ್ಟೆ ನೋವು, ಈ ಸ್ತ್ರೀಯರಾದರೆ PCOD ಅಥವಾ ಪೀರಿಯಡ್ಸಲ್ಲಿ ಸ್ವಲ್ಪ ತೊಂದರೆಗಳು ತುಂಬ ಅನುಭವಿಸ್ತಾಯಿದ್ರು, ಅಥವಾ ಬ್ಲೀಡಿಂಗ್ ಆಗುವಂಥದ್ದು ಎಲ್ಲ ಇತ್ತು. ಅದೆಲ್ಲ ಮುಂದಿನ ದಿನಗಳಲ್ಲಿ ಸರಿ ಹೋಗ್ತದೆ. ಈ ದೀರ್ಘಕಾಲದಿಂದ ಏನು ಆರೋಗ್ಯದಲ್ಲಿ ಸ್ಥಿರತೆಯನ್ನು ಕಳ್ಕೊಂಡು ಬಂದವರಿಗೂ ಕೂಡ ಒಂದು ಸ್ಥಿರತೆ ಬರುವಂತಹ ವರ್ಷವೇ ಈ 25ನೇ ಸಾಲು. ಅದೇ ರೀತಿಯಾಗಿ ಹೊಸ ರೋಗಗಳು ದೂರ. ಈಗ ನಾರ್ಮಲಾಗಿ ಯಾರಿಗೂ ಗೊತ್ತಿರೋದಿಲ್ಲ ಯಾರಿಗೆ ಯಾವ ರೋಗ ಬರ್ತದೆ ಅಂದ್ಕೊಂಡು ಯಾರಿಗಾದರೂ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತಾರೆ. ರೋಗಗಳು ಅಂತಂದರೆ ದೂರ, ರೋಗ ಅಂದರೆ ಒಂಥರ ಜೈಲಿದ್ದಂಗೆ ಅದು. ಅಂಥ ಒಂದು ಹೊಸ ರೋಗಗಳು ಉತ್ಪನ್ನ ಆಗೋದು ಕೂಡ ಖಂಡಿತವಾಗಲೂ ಈ ವರ್ಷದಲ್ಲಿ ಇಲ್ಲ. ಹಾಗಾಗಿ ಆದರೂ ನಿಮ್ಗೊಂದು ಮಾತು ಹೇಳ್ತೇನೆ, ನನಗೇನು ಆಗೋದಿಲ್ಲ ಅಂದ್ಕೊಂಡು ಗುರುಗಳು ಹೇಳ್ಬಿಟ್ಟಿದ್ದಾರೆ ಅಂದ್ಕೊಂಡ್ಬಿಟ್ಟು ಬೇಕಾಗ್ಬಿಟ್ಟು ಜಂಕ್ ಫುಡ್ಡು, ಸ್ಟ್ರೀಟ್ ಫುಡ್ಡೆಲ್ಲ ತಿಂದ್ಕೊಂಡು ಮತ್ತು ಅದನ್ನು ಆರೋಗ್ಯನ ಹಾಳು ಮಾಡ್ಕೊಳ್ಳೋಕೆ ಹೋಗಬೇಡಿ. ಯಾವುದೇ ಇದ್ದರೂ ಕೂಡ ನಾವು ಮಾಡುವಂಥ ಕರ್ಮ ಚೆನ್ನಾಗಿದ್ದಾಗ ಯಾವ ದೇವರಾದರೂ ಕೂಡ ಉತ್ತಮವಾದಂಥದ್ದೇ ಫಲ ಕೊಡುವಂಥದ್ದು. ಅಂಥದ್ರಲ್ಲಿ ನೀವು ಗುರುಗಳು ಹೇಳಿದ್ರು ನಾನು ಏನು ಬೇಕಾದ್ರೂ ತಿನ್ಬೋದು, ನನ್ನ ಆರೋಗ್ಯ ಸ್ಥಿರತೆಯಿಂದ ಇರ್ತದಂತೆ ಅಂದ್ಕೊಂಡು ಹೇಳಿದ್ರೆ ತಪ್ಪಾಗ್ತದೆ. ನಿಮ್ಮ ನಿಮ್ಮ ದೇಹದ ಮೇಲೆ, ನಿಮ್ಮ ನಿಮ್ಮ ಮನಸ್ಸಿನ ಮೇಲೆ, ನಿಮ್ಮ ನಿಮ್ಮ ಮಾನಸಿಕ ಸ್ಥಿರತೆಯ ಮೇಲೆ ನಿಮ್ಮ ಹತೋಟಿ ಇರಲಿ. ಆವಾಗಲೇ ಎಲ್ಲನೂ ಕೂಡ ಉತ್ತಮವಾಗಿ ಹೋಗುವಂಥದ್ದು. ಶಿಕ್ಷಣ ಅಂತಂದರೆ ಮೇನಾಗಿ ಹೇಳುವಂಥದ್ದು ವಿದ್ಯಾರ್ಥಿಗಳು ಯಾರೆಲ್ಲ ಓದಲಿಕ್ಕೆ ಕಿರಿಕಿರಿ ಆಗಿರುವಂಥವ್ರು ಅಥವಾ ಓದಲಿಕ್ಕೆ ಕೂತ್ಕೊಳ್ತಾರೆ, ಅವ್ರ ಮನಸ್ಸೆಲ್ಲೋ ಇರೋದು.
ಬುಕ್ ಮಾತ್ರ ಅವ್ರ ಕೈಯಲ್ಲಿರುವಂಥದ್ದು. ಏನೋ ನೋಟ್ ಕೊಟ್ಟಿರ್ತಾರೆ ಮೇಡಮು ಅಥವಾ ಸರ್ಗಳು ಸ್ಕೂಲಲ್ಲಿ, ಇವ್ರದ್ದು ಥಿಂಕಿಂಗೇ ಒಂದು, ಇವರು ಬರೆಯೋದೇ ಒಂದು. ಅಂದರೆ ನಾವು ಏಕಾಗ್ರತೆಯಿಂದ ಯಾವುದೇ ಒಂದು ಬರೆದಾಗಲೇ ಅದು ನಮ್ಮ ತಲೆಗೆ ಹತ್ತುವಂಥದ್ದು. ನಾನು ಏನೋ ಬರ್ಕೊಂಡು ಏನೋ ಯೋಚನೆ ಮಾಡ್ತಿದ್ರೆ ಅದು ಯಾವುದೂ ಲಾಭಕ್ಕೆ ಬರುವಂಥದ್ದಲ್ಲ, ಅಥವಾ ಅದರಿಂದ ಯಾವುದೂ ಪ್ರಯೋಜನವೂ ಇಲ್ಲ. ಅದೇ ರೀತಿಯಾಗಿ ಈ ಶಿಕ್ಷಣ ಕ್ಷೇತ್ರಗಳಲ್ಲಿ ಹಲವಾರು ವಿಭಾಗಗಳಿದ್ದಾವೆ. ಪ್ರೊಫೆಸರ್ಸು, ಲೆಕ್ಚರ್ಸು, ಸ್ಕೂಲ್ ಮಾಸ್ಟರ್ಸ್ ಆಗಿರಲಿ, ಟೀಚರ್ಸ್ ಆಗಿರಲಿ, ಅಥವಾ ಯಾವುದೇ ಒಂದು ಬ್ಯಾಕ್ ಆ್ಯಂಡ್ ಸ್ಟಾಫ್ ಆಗಿರಲಿ, ಅಥವಾ A to Z pin to pin ಹೇಳ್ತಿರೋದು, ಎಲ್ರಿಗೂ ಕೂಡ ಒಂದು ಧನಾತ್ಮಕವಾದಂತಹ ವರ್ಷವೇ 2025ನೇ ವರ್ಷ. ವಿಶೇಷವಾಗಿ ಹೇಳಬೇಕು ಅಂತಂದರೆ ಈ ಮಕರ ರಾಶಿಯವರಲ್ಲಿ ಒಂದು ಧರ್ಮಾಸಕ್ತಿ ಹೆಚ್ಚುವಂಥದ್ದು. ಅದು ಯಾವುದೇ ಧರ್ಮದವರಾಗಿರಲಿ, ಹಿಂದೂ ಆಗಿರಲಿ, ಮುಸ್ಲಿಂ ಆಗಿರಲಿ, ಕ್ರಿಶ್ಚಿಯನ್ಸ್ ಆಗಿರಲಿ, ಅವರಿಗೆ ತಮ್ಮ ತಮ್ಮ ಧರ್ಮದ ಮೇಲೆ ಅತಿಯಾದ ಪ್ರೀತಿ, ಒಲವು ಬರುವಂಥದ್ದು, ಅಥವಾ ಧರ್ಮ ಗ್ರಂಥಗಳನ್ನು ಅಧ್ಯಯನ ಮಾಡುವಂಥದ್ದು, ಅಥವಾ ಧರ್ಮದ ಮೇಲೆ ಧರ್ಮವನ್ನು ತಿಳ್ಕೊಳ್ಳುವಂಥದ್ದು, ಅಥವಾ ಒಳ್ಳೊಳ್ಳೆ ಗುರುಗಳಿಗೆ ಭೇಟಿಯಾಗಿ ಅವರಿಂದ ಜ್ಞಾನವನ್ನು ಇವರು ಪಡ್ಕೊಳ್ಳುವಂಥದ್ದು ಖಂಡಿತವಾಗಲೂ ಈ ವರ್ಷದಲ್ಲಿ ನಿಮಗೆ ಆಗಲಿಕ್ಕಿದೆ. ಅದನ್ನು ಮಿಸ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಗುರುಗಳ ಆಶೀರ್ವಾದ ನಿಮ್ಮ ಮೇಲೆ ಯಾವಾಗಿದೆಯೋ ಆವಾಗ ನೀವು ಜೀವನದಲ್ಲಿ ಗೆದ್ರಿ ಅಂದ್ಕೊಂಡು ಅರ್ಥ. ಎಷ್ಟೆಷ್ಟೋ ಮಹಾಭಾರತಗಳೇ ಆಗೋಗಿದೆ. ಅಂಥದ್ರಲ್ಲಿ ಎಲ್ಲದಕ್ಕೂ ಕಾರಣ ಯಾರು ಹೇಳಿ? ಗುರುನೇ. ಗುರುವಿನ ಆಜ್ಞೆಯ ಪ್ರಕಾರವೇ ಕೆಲವೊಂದು ಯುದ್ಧಗಳು ನಡೆದಿದೆ, ಅದರಲ್ಲಿ ಜಯಶಾಲಿನೂ ಕೂಡ ಆಗಿದ್ದಾರೆ. ಅದೇ ರೀತಿಯಾಗಿ ಧರ್ಮದ ಬಗ್ಗೆ ಅತಿಯಾದಂಥ ಒಂದು ಒಲವನ್ನು ತೋರಿಸ್ಕೊಳ್ತೀರಿ, ಇದೆಲ್ಲ ನಡೀಲಿಕ್ಕಿದೆ. ವ್ಯಾಪಾರ ಕ್ಷೇತ್ರ. ವ್ಯಾಪಾರ ಕ್ಷೇತ್ರ ಅಂತಂದರೆ ಯಾರ್ಯಾರೆಲ್ಲ ಬಿಸ್ನೆಸ್ ಫೀಲ್ಡಲ್ಲಿದ್ದವರು, ಬಿಸ್ನೆಸ್ ಅಂದರೆ ದೊಡ್ಡ ದೊಡ್ಡ ಬಿಸ್ನೆಸ್ ಮಾತ್ರ ಹೇಳ್ತಾ ಇಲ್ಲ, ಇವನ್ ITಯಿಂದ ಹಿಡಿದು BTಯಿಂದ ಹಿಡಿದು ಹಾರ್ಡ್ವೇರಿಂದ ಹಿಡಿದು ಲಾಸ್ಟಿಗೆ ನಮ್ಮ ಫುಟ್ಪಾತ್ ಮೇಲೆ ವ್ಯಾಪಾರ ಮಾಡುವಂಥ ಸ್ನೇಹಿತರಿಗೂ ಕೂಡ ಇದು ಬಂತು. ಇದು ನಿಮಗೆ ಮೇ 15ನೇ ತಾರೀಕುವರೆಗೂ ತುಂಬ ಉತ್ತಮವಾದಂಥ ಫಲ ಕೊಡ್ತದೆ 2025ನೇ ಸಾಲಿನಲ್ಲಿ. ಮೇ 15ನೇ ತಾರೀಕು ನಂತರ ಇದೇನು ಲಾಸ್ ಆಗ್ತದೆ ಅಂತ ನಾನು ಹೇಳ್ತಾ ಇಲ್ಲ. ಮೇ 15ರ ನಂತರ ಒಂಥರ ಮಿಶ್ರ ಫಲವಾಗಿರುವಂಥದ್ದು, ಅಂದರೆ ಅವರೇಜಾಗಿ ಹೋಗುವಂಥದ್ದು. ಅದಕ್ಕಾಗಿ ಈ ಬಂದಿರುವಂಥ ಕಾಲವನ್ನು ಸರಿಯಾಗಿ ತಾವು ಉಪಯೋಗ ಮಾಡ್ಕೋಬೇಕಾಗ್ತದೆ. ಯಾರು ವ್ಯಾಪಾರಿಗಳು, ಬಿಸ್ನೆಸ್ ಮ್ಯಾನ್ಗಳು, ಯಾರೇ ಆಗಿರಲಿ ಅವರು. ಅದೇ ರೀತಿಯಾಗಿ ಈ ಬುಧಗ್ರಹ ಸಂಚಾರದಿಂದ ಏನಾಗ್ತದೆ, ಈ ಬಿಸ್ನೆಸ್ ಫೀಲ್ಡಲ್ಲಿ ಇದ್ದವರಿಗೆ ಮಿಶ್ರ ಫಲ ಅಂತ ಹೇಳಿದೆ, ಲಾಭನೂ ಇದೆ ಅಂತ ಹೇಳಿದೆ, ಅದು ಎರಡೂ ಇರ್ತದೆ. ಆದರೆ ಬುಧಗ್ರಹದ ಒಂದು ಸಪೋರ್ಟಿಂದ ನಿಮಗೆ ವ್ಯಾಪಾರದಲ್ಲಿ ಲಾಸ್ ಅಂತೂ ಆಗೋದಿಲ್ಲ. ಈ ವರ್ಷದಲ್ಲಿ ಲಾಭನೇ ಇರ್ತದೆ, ಆದರೆ ಏರಿಳಿತಗಳು ಸಾಮಾನ್ಯವಾಗಿರ್ತದೆ. ಹಾಗಂತ ನೀವು ಏಕ್ದಮ್ ಕೆಳಗಡೆ ಹೋಗೋದಿಲ್ಲ, ಒಂದು ಲೈನಲ್ಲೇ ಇರ್ತದೆ ಅದು, ಆಯಿತಾ. ವೃತ್ತಿಪರರು, ITನಲ್ಲಿ ಕೆಲಸ ಮಾಡೋರು ಇದ್ದೀರಾ, ಇಲ್ಲ ಅಂತಂದರೆ ಏನು ಬೇರೆ ಬೇರೆ ವಿಭಾಗದಲ್ಲಿ ಸರ್ಕಾರಿ ಆಗಿರಲಿ, ಅರೆ ಸರ್ಕಾರಿ ಆಗಿರಲಿ, ಅಥವಾ ಇನ್ನೂ ಜಾಬ್ ಹುಡುಕ್ತಾ ಇರೋರಾಗಿರಲಿ, ಅಥವಾ ಇನ್ನೂ ಬೇರೆ ಜಾಬ್ ಬದಲಾವಣೆ ಮಾಡಬೇಕು, ಬೇರೆ ಕೆಲಸ ಬದಲಾವಣೆ ಮಾಡಬೇಕು ಅಂದ್ಕೊಂಡು ಇದ್ದವ್ರಿಗೂ ಕೂಡ ಈ ವರ್ಷ ಅತಿ ಸೂಕ್ತವಾದಂಥ ವರ್ಷ. ತಮಗೆ ಬಂದಿರುವಂತಹ ಅವಕಾಶಗಳನ್ನು ಮಾತ್ರ ಕಳ್ಕೊಳ್ಳೋಕೆ ಹೋಗ್ಬಿಡಿ. ಯಾವ ರೀತಿ ಇದೆ ಅಂತಂದರೆ, ಈಗ ನೀವು ಬಣ್ಣ ಹಚ್ಕೊಂಡ್ರಿ ಅಂತಂದರೆ ಆ ಸ್ಟೇಜ್ ಮೇಲೆ ಹೋಗಿ ಪರ್ಫಾರ್ಮೆನ್ಸ್ ಮಾಡಬೇಕು. ಆದರೆ ನಿಮ್ದು ಇವಾಗ ಆಲ್ರೆಡಿ ಮೇಕಪ್ ಆಗಿದೆ, ಇನ್ನೇನು ಆ ಸ್ಟೇಜ್ ಮೇಲೆ ಹೋಗಿ ನಿಮ್ಮ ಪರ್ಫಾರ್ಮೆನ್ಸ್ ಮಾತ್ರ ನೀವು ತೋರಿಸೋದೊಂದು ಬಾಕಿ. ಆ ಪರ್ಫಾರ್ಮೆನ್ಸು ಶ್ರದ್ಧಾ ಭಕ್ತಿಯಿಂದ ನೀವು ಪಾಲನೆ ಮಾಡಿದ್ರಿ ಅಂತ ಆದರೆ ಖಂಡಿತವಾಗ್ಲೂ 100% ರಿಸಲ್ಟ್ ಸಿಗ್ತದೆ ಈ ವರ್ಷದಲ್ಲಿ. ಅದ್ರ ಬಗ್ಗೆ ಅನುಮಾನನೇ ಬೇಡ ನಿಮಗೆ. ಇಷ್ಟು ದಿನ ಈ ಮಕರ ರಾಶಿಯವ್ರಿಗೆ ಏನಾಗಿತ್ತು ಕೇಳಿದ್ರೆ ಒಂಥರ ನಿರಾಸಕ್ತಿ, ಮನಸ್ಸೇ ಸರಿ ಇರೋದಿಲ್ಲ ಗುರುಗಳೇ, ಎಲ್ಲಿ ಹೋದರೂ ಕೂಡ ಕೆಲಸ ಆಗೋದಿಲ್ಲ, ಎಲ್ಲ ಮುಗೀತು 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 ಅನ್ಬೇಕಾದ್ರೆ ಟುಪಕ್ಕಂತ ನಾನು ಕೆಳಗಡೆ ಬಿದ್ದೋಗ್ತಾ ಇದ್ದೀನಿ ಹೇಳುವಂಥದ್ದು ತುಂಬ ಜನರು ಒಂಥರ ಡಿಪ್ರೆಷನ್ ಮೂಡಲ್ಲಿ ಹೇಳುವಂಥವ್ರು ತುಂಬ ಜನರು ನಾನು ಕೇಳಿದ್ದೀನಿ, ನನಗೂ ಫೋನ್ ಬಂದಿದ್ದಾವೆ. ಆದರೆ ಈ ಸಾಲಿನಲ್ಲಿ ಆ ಥರ ಆಗೋದಿಲ್ಲ ನಿಮಗೆ. ಒಂದು ರೀತಿಯಾಗಿ ಆನಂದಭರಿತವಾದಂತಹ ಒಂದು ವಾತಾವರಣವನ್ನು ಕ್ರಿಯೇಟ್ ಆಗುವಂಥದ್ದು. ಏನು ಮನೆಯಲ್ಲಿ ಏನು ಜಂಜಾಟ ಇರ್ತಿತ್ತು, ನಿಮ್ಮ ಸಾಂಸಾರಿಕ ಜೀವನದಲ್ಲಿ ಏನು ಜಂಜಾಟಗಳು, ಮಾತುಗಳು, ಗಲಭೆಗಳು, ಸಣ್ಣ ಪುಟ್ಟ ಕಿರಿಕಿರಿಗಳು ಅದೆಲ್ಲ ಇರ್ತಿತ್ತಲ್ಲ, ಅದೆಲ್ಲ ದೂರ ಆಗುವಂಥದ್ದು. ಮಾರ್ಚ್ 28ರ ನಂತರ ಯಾವುದೇ ಒಂದು ನಿಮ್ಮ ಶುಭ ಕಾರ್ಯ, ಮದುವೆ ಆಗಿರಲಿ, ಮುಂಜಿ ಆಗಿರಲಿ, ಯಾವುದೇ ಒಂದು ಶುಭ ಕಾರ್ಯಗಳಿದ್ದರೂ ಮಾರ್ಚ್ 28ರ ನಂತರ ಇಟ್ಕೊಳ್ಳಿ. ನಿಮ್ಮ ಸಾಡೆ ಸಾತಿನೂ ಕಂಪ್ಲೀಟ್ ಆಗಿರುತ್ತೆ ಆ ಟೈಮಲ್ಲಿ. ಮುಂದೆ ಬರುವಂಥ ದಿನಗಳು ಕೂಡ ಅತಿ ಶುಭವಾಗಿರುವಂಥದ್ದು. ಅದರಲ್ಲಿ ನಿಮ್ಮ ಏನೆಲ್ಲ ನೀವು ಅನುಭವಿಸ್ಕೋಬೇಕು ಅಂದ್ಕೊಂಡಿದ್ದೀರೋ ಆನಂದಯುತವಾಗಿ, ಉಲ್ಲಾಸಭರಿತವಾಗಿ ಅದು ಡೆಫಿನೆಟ್ಲಾಗಿ ಈಡೇರುವಂಥದ್ದು. ಕೆಲವೊಂದು ಈ ಜಗಳಗಳು ಅಂತ್ಯವಾಗುವಂಥದ್ದು. ಈ ಏನು ಹಲವಾರು ಕಾಲದಿಂದ ಅದು ನಡ್ಕೊಂಬಂದ ಬರ್ತಾ ಇರ್ತದಲ್ಲ ಈ ದಾಯವಾದಿಗಳ ಜಗಳಗಳು, ಒಂದು ಆಸ್ತಿಗಾಗಿ, ಇಲ್ಲ ಕೆಲವೊಂದು ಹಣಕಾಸಿನ ವಿಚಾರವಾಗಿ ಅಣ್ಣ ತಮ್ಮಂದಿರಲ್ಲಿ, ಅಕ್ಕ ತಂಗಿಂದಿರಲ್ಲಿ, ಈ ಸಣ್ಣ ಪುಟ್ಟ ಏನು ಮುಸುಕಿನ ಗುದ್ದಾಟಗಳು, ಕೆಲವರಲ್ಲಿ ದೊಡ್ಡ ಗದಾಯುದ್ಧವೇ ನಡೆದಿದ್ದು ಉಂಟು. ಹಾಗಾಗಿ ಅದೆಲ್ಲ ಜಗಳಗಳು ದೂರ ಆಗಿಬಿಟ್ಟು ನೀವು ಒಂದು ಅನ್ಯೋನ್ಯತೆಯಿಂದ ಬದುಕಿ ಬಾಳುವಂತಹ ಸಂದರ್ಭ ಈ ವರ್ಷ ಆಗಿರ್ತದೆ, ಈ 2025ನೇ ಇಸ್ವಿ ಆಗಿರ್ತದೆ. ಇಲ್ಲಿ ರಾಹುಕೇತು ಬದಲಾವಣೆಗಳಿಂದ ಏನೇನೆಲ್ಲ ಆಗ್ತದೆ ಹೇಳುವಂಥದ್ದು ನಾನು ನಿಮಗೆ ಹೇಳಲಿಕ್ಕೆ ಹೊರಡ್ತೇನೆ. ಒಂದೊಂದಾಗಿ ಹೇಳ್ತೇನೆ ನೋಡಿ. ಒಂದು, ಭೂಮಿ ಖರೀದಿ ಮಾಡಬೇಕು ಅಂದ್ಕೊಂಡಿದ್ದವರು, ಅದು ಸೈಟ್ ಆಗಿರಲಿ, ಫಾರ್ಮ್ ಹೌಸ್ ಆಗಿರಲಿ, ಅಥವಾ ಯಾವುದೇ ರೀತಿಯ ಒಂದು ಗೋಮಾಳ ಆಗಿರಲಿ, ಅಥವಾ ಯಾವುದೇ ರೀತಿಯಾದಂತಹ ಒಂದು ತೋಟ ಆಗಿರಲಿ, ಆ ಥರ ಜಮೀನು ಖರೀದಿ ಮಾಡಬೇಕು ಅಂತಂದವ್ರಿಗೆ ಇದು ಸೂಕ್ತವಾದಂಥ ಒಂದು ಸಂದರ್ಭ.
ಮದುವೆ ಮಾಡ್ಕೊಳ್ಳಿಕ್ಕೆ ಬಯಸುವಂಥವ್ರಾಗಿರಲಿ, ಅವ್ರಿಗೂ ಕೂಡ ಬಹು ಕಾಲದಿಂದ ಏನು ಮದುವೆ ಏನೆಲ್ಲ ಫಿಕ್ಸ್ ಆಗಿರ್ತದೆ, ಕೊನೆಯ ಕಾಲದಲ್ಲಿ ಅದು ಕಟ್ಟಾಗಿ ಹೋಗುವಂಥದ್ದು. ಆ ರಿಲೇಷನ್ಶಿಪ್ಪಲ್ಲಿ ಏನೋ ಒಂದು ಜಗಳ ಬಂದುಬಿಟ್ಟು ಇದು ಬೇಡಪ್ಪ ಈ ಮದುವೆ ಅಂದ್ಕೊಂಡು ಬಿಟ್ಟು ಹೋಗುವಂಥದ್ದು ಅದೆಲ್ಲ ಇತ್ತು. ಅದೇ ರೀತಿಯಾಗಿ ಮುಂದೆ ನೋಡಬೇಕಂತಂದರೆ ರೈತರಿಗೆ, ವಿಶೇಷವಾಗಿ ರೈತರಿಗೆ ತುಂಬ ಜನರು ಹಾಕಿದಂಥ ಬೆಳೆ ನಾಶ ಆಗೋಗಿರೋದು, ಏನೋ ಇಲ್ಲ ಸಲ್ಲದ ಹಾನಿಯಾಗಿರೋದು, ಮಳೆ ಬಂದ ಹಾಳಾಗಿರೋದು ಅಂಥದ್ದೆಲ್ಲ ಕಿರಿಕಿರಿಗಳಾಗಿ ಕೆಲವೊಂದಿಷ್ಟು ನಷ್ಟ ಅನುಭವಿಸಿದರೂ ಕೂಡ ಈ ವರ್ಷ ಮಾತ್ರ ನಿಮಗೆ ಉತ್ತಮವಾದಂಥ ಫಲನೇ ಸಿಗ್ತದೆ. ಅದೇ ರೀತಿಯಾಗಿ ವಿಶೇಷವಾಗಿ ರಿಯಲ್ ಎಸ್ಟೇಟ್ ಈ ಮಕರ ರಾಶಿಯವರು ಏನೆಲ್ಲ ರಿಯಲ್ ಎಸ್ಟೇಟಲ್ಲಿ ವರ್ಕ್ ಮಾಡ್ತಾಯಿದ್ದೀರೋ, ಕೆಲಸ ಮಾಡ್ತಾಯಿದ್ದೀರೋ, ನಿಮಗೆಲ್ಲ ಸುಸಜ್ಜಿತವಾದಂಥ ವೇದಿಕೆ ಈ ವರ್ಷ ಖಂಡಿತವಾಗ್ಲೂ ಕಾದಿದೆ. ಹಾಗಾಗಿ ಇಷ್ಟೊಂದು ದಿನ ಎಲ್ಲ ನೀವು ಪ್ರಯತ್ನಪಟ್ಟು ಎಲ್ಲೆಲ್ಲೆಲ್ಲ ಹುಡುಕಾಡಿ ಆ ಪಾರ್ಟಿ ಈ ಪಾರ್ಟಿ ಈ ಡೀಲು ಆ ಡೀಲು ಅಂದ್ಕೊಂಡೆಲ್ಲ ನನ್ನ ಹತ್ರ ಹೇಳಿದ್ದು ನಾನು ಕೇಳಿಸ್ಕೊಂಡಿದ್ದೇನೆ. ಬಟ್ ಈ ವರ್ಷದಲ್ಲಿ ನಿಮಗೆ ಖಂಡಿತವಾಗ್ಲೂ ಕೂಡ ಇದು ಈಡೇರುವಂಥದ್ದು, ಇದು ಖಡಾಖಂಡಿತವಾಗಿ ನಾನು ಹೇಳ್ತೇನೆ, ನಂಬೋದು ತಾವು. ಧೈರ್ಯ ಜಾಸ್ತಿ ಆಗುವಂಥದ್ದು. ಧೈರ್ಯ ಜಾಸ್ತಿ ಅಂತಂದರೆ ಆ್ಯಕ್ಚುಲಿ ಈ ಮಕರ ರಾಶಿಯವರಲ್ಲಿ ಮೊದಲಿಂದನೂ ಬೆಳ್ಕೊಂಬಂದಿರುವಂಥದ್ದು ಒಂದು ಏನಂತಂದರೆ ಒಂದು ನಾಯಕತ್ವದ ಗುಣ. ಏನೊಂದು 1000 ಜನ ಇದ್ದರೂ ಕೂಡ ಆ ಮಕರ ರಾಶಿಯವರು ಹೇಳುವಂಥದ್ದು ಒಂದು ತನ್ನದೇ ಆದಂಥ ಒಂದು ಸಾಮ್ರಾಜ್ಯ ಕಟ್ಕೊಂಡು ಅದು 4 ಜನರ ಮುಂದೆ ತಾನೊಬ್ಬ ನಾಯಕ ಹೇಳುವಂಥದ್ದು ಒಂದು ಗೋಚಾರ ಅಲ್ಲಿ ಎಲ್ಲರ ಮುಂದೆ ಮಧ್ಯದಲ್ಲಿ ಕ್ರಿಯೇಟ್ ಆಗುವಂಥದ್ದು ಆಗ್ತಿತ್ತು. ಅದನ್ನು ಇನ್ನೂ ಜಾಸ್ತಿ ಆಗುವಂಥದ್ದು. ನೀವೆಲ್ಲೇ ನಿಂತರೂ ಕೂಡ 4 ಜನರಿಗೆ ಕಣ್ಣಿಗೆ ಬೀಳ್ತಾನೆ, ಓ ಇದೇ ವ್ಯಕ್ತಿನ, ಈ ರಮೇಶನ ಅಥವಾ ಸುರೇಶನ ಹೇಳುವಂಥದ್ದು ಒಂದು 4 ಜನರಿಗೆ ಕಣ್ಣಿಗೆ ಬೀಳುವಂಥದ್ದು. ಆ ನಾಯಕತ್ವದ ಸ್ಥಾನ ಕೂಡ ಉತ್ತುಂಗಕ್ಕೆ ಹೋಗ್ತದೆ. ಮುಂದೆ ನೋಡೋದಿದ್ರೆ ಈ ಶನಿ ಸಂಚಾರ ಅಂದ್ಕೊಂಡು ಹೇಳಿದರೆ ಎಲ್ಲನೂ ಕೂಡ ಶನಿ ಸಂಚಾರ ವಕ್ರೀನೋ ಅಥವಾ ಶುಭನೋ ಹೇಳೋಕೆ ನೋಡಿದ್ರೆ ಶನಿನೂ ಕೂಡ ತುಂಬ ಶುಭ ಫಲವನ್ನೇ ಕೊಡುವಂಥದ್ದು. ಯಾವುದೋ ಒಂದು ವ್ಯಾಪಾರ ಆಗಿರಲಿ, ನೀವು ಮಾಡುವಂಥ ಉದ್ಯೋಗಕ್ಕೆ ಶನಿನೇ ಬಂದುಬಿಟ್ಟು ನಾಯಕ ಆಗಿರ್ತಾರೆ. ಹಾಗಾಗಿ ನಿಮ್ಮ ಒಂದು ಆರೋಗ್ಯದಲ್ಲಿ ಅಭಿವೃದ್ಧಿಯಾಗುವಂಥದ್ದು, ನೀವೇನಾದರೂ ಉತ್ತಮ ಕರ್ಮಫಲಗಳನ್ನು ಮಾಡಿದ್ದಿದ್ರೆ ಅದರಲ್ಲಿ ಉತ್ತಮವಾದಂಥದೇ ಫಲಿತಾಂಶವನ್ನು ಕೊಡುವಂಥವನು ಈ ಶಕ್ತಿ ಹೊಂದಿರೋನು ಈ ನಮ್ಮ ಶನಿಗ್ರಹ. ಇನ್ನು ಚಿಕ್ಕ ಚಿಕ್ಕದಾಗಿ ನೋಡಬೇಕು ಅಂತಂದರೆ ವಿಶೇಷವಾಗಿ ತಮ್ಮಲ್ಲಿ ಹುಟ್ಕೊಳ್ಳುವಂಥದ್ದು ಒಂದು ಚಾಲೆಂಜಿಂಗ್. ಚಾಲೆಂಜಿಂಗ್ ಅಂತಂದರೆ ಎಷ್ಟೇ ಕಷ್ಟ ಇದ್ದರೂ ಕೂಡ ನಾನು ಅದನ್ನು ಮಾಡೇ ಮಾಡ್ತೀನಿ ಹೇಳುವಂಥ ಒಂದು ಧೈರ್ಯ ಹುಡ್ತದೆ. ಅದು ಬೇಕಾದ್ರೆ ಒಂದು ಹಿಮಾಲಯ ಪರ್ವತ ಇರೋದಾಗಿರಲಿ ಅಥವಾ ಯಾವುದೇ ಒಂದು IAS KAS ಎಕ್ಸಾಮ್ಗಳನ್ನು ನಾನು ಪಾಸ್ ಮಾಡ್ತೀನಿ ಹೇಳುವಂಥದ್ದು ಒಂದು ನೇಚರ್ ನಿಮ್ಮಲ್ಲಿ ಬೆಳೆಯುವಂಥದ್ದು, ಅಥವಾ ಯಾರ ಹತ್ರನೂ ಕಷ್ಟ ಸಾಧ್ಯವಾಗಿರುವಂಥ ಕೆಲಸಗಳನ್ನು ನಾನು ಮಾಡೇ ಮಾಡ್ತೀನಿ ಅಂದ್ಕೊಂಡು ಮಾಡುವಂಥ ಗುಣಗಳು ನಿಮ್ಮಲ್ಲಿ ಅತಿಯಾಗಿ ಹುಟ್ಕೊಳ್ತದೆ. ಹಾಗಾಗಿ ಈ ಶಕ್ತಿ ಬರೋದೇ ಅಪರೂಪ. ಬಂದಾಗ ಅದನ್ನು ಯುಟಿಲೈಸ್ ಮಾಡ್ಕೊಳ್ಳಿ, ಅದರ ಪ್ರತಿಫಲವನ್ನು ಪಡ್ಕೊಂಡು ಕಷ್ಟಕರವಾದ ಕೆಲಸವನ್ನು ಇಷ್ಟಪಟ್ಟು ಮಾಡಿ 4 ಜನರ ಕಣ್ಣಿಗೆ ನೀವೊಬ್ಬರು ನಾಯಕರಾಗಿ ಬೆಳೆಯೋದರಲ್ಲಿ ನಿಸ್ಸಂದೇಹದಿಂದ ನೀವು ಅದನ್ನು ಮನಸ್ಸಲ್ಲಿ ದೃಢ ಮಾಡಿಕೊಂಡು ಆ ಕೆಲಸನ ಮಾಡಿ ಖಂಡಿತವಾಗಲೂ ನಿಮಗೆ ಯಶಸ್ಸು ಸಿಕ್ಕೇ ಸಿಗ್ತದೆ. ಹೊಸ ಸ್ನೇಹಿತರು ಹಾಗೂ ಸಂಬಂಧಿಕರ ಪರಿಚಯ.
ಒಂದು ಅರ್ಥ ಮಾಡ್ಕೊಳ್ಳಿ, ನಿಮ್ಮಲ್ಲಿ ಯಾವಾಗ ಹಣಕಾಸಿನ ಒಂದು ವ್ಯವಹಾರಗಳು ಜೋರಾಗಿ ನಡೀತಿರಬೇಕಾದ್ರೆ ಈ ಹೊಸ ಸ್ನೇಹಿತರು ಉಟ್ಕೊಳ್ಳೋದು ಅಥವಾ ಹೊಸ ಹೊಸ ಸಂಬಂಧಿಕರು ಉಟ್ಕೊಳ್ಳೋದು ಅಥವಾ ಹೊಸ ಹೊಸ ಬಿಸ್ನೆಸ್ ಪಾರ್ಟ್ನರ್ಗಳು ಹುಟ್ಕೊಳ್ಳೋದು ಸರ್ವೇ ಸಾಮಾನ್ಯ. ಹಾಗಾಗಿ ಇಂತಹ ಸ್ನೇಹಿತರು ಹುಟ್ಕೊಳ್ತಾರೆ, ಸಂಬಂಧಿಕರು ಹುಟ್ಕೊಳ್ತಾರೆ, ಅವ್ರದ್ದು ಪರಿಚಯ ಆಗ್ತದೆ. ಆದರೆ ಯಾರೇ ಎಷ್ಟೇ ಒಳ್ಳೆಯ ವ್ಯಕ್ತಿಗಳಾಗಿರಲಿ, ಸ್ನೇಹಿತರಾಗಿರಲಿ, ನಿಮ್ಮ ಸಂಬಂಧಿಕರು ಆಗಿರಲಿ ಅಥವಾ ಹೊಸ ದಾಯವಾದಿಗಳಾಗಿರಲಿ, ಯಾರೇ ಹುಟ್ಕೊಂಡ್ರೂ ಕೂಡ ನಿಮ್ಮ ಲಿಮಿಟ್ಸಲ್ಲಿ ನೀವಿದ್ದರೆ ಮಕರ ರಾಶಿಯವರಿಗೆ ಉತ್ತಮವಾಗಿರುವಂಥದ್ದು. ಯಾಕಂತಂದರೆ ಈಗಲೂ ಕೂಡ ನೀವು ಕೆಲವೊಂದು ಕೆಟ್ಟ ಕರ್ಮಗಳನ್ನು ಮಾಡಿದರೆ ಶನಿಯನ್ನು ನಿಮ್ಗೆ ಒಳ್ಳೆಯದನ್ನು ಫಲ ಕೊಡೋದಿಲ್ಲ. ಶನಿ ಕೊಡೋದು ಕೆಟ್ಟ ಫಲನೇ. ಶನಿಯ ಕೆಂಗಣ್ಣಿಗೆ ತಾವು ದಯವಿಟ್ಟು ಗುರಿಯಾಗಬೇಡಿ ಅಂದ್ಕೊಂಡು ಹೇಳ್ತಾ, ಯಾರೇ ಒಂದು ಸ್ನೇಹಿತರು ಬಂದರೂ ಸ್ವಲ್ಪ ತೂಗಿ ಅಳತೆ ಮಾಡೇ ಅವರಿಗೆ ಸ್ನೇಹ ಆಗಲಿ ಸಂಬಂಧವಾಗಲಿ ಬೆಳೆಸೋದು ಉತ್ತಮ. ನಿಮ್ಮಲ್ಲಿ ಒಂದು ವ್ಯಾವಹಾರಿಕವಾದಂತಹ ಕೆಲವೊಂದಿಷ್ಟು ಬದಲಾವಣೆಗಳು ಹುಟ್ಕೊಳ್ತದೆ. ಅದು ಯಾವ ರೀತಿ ಅಂತಂದರೆ, ಇಷ್ಟು ದಿನ ಎಷ್ಟೋ ಯಥೇಚ್ಛವಾಗಿ ದುಡ್ಡು ಖರ್ಚು ಮಾಡಿದ್ರ ನೀವು, ಬಂದಷ್ಟೊಂದು ಹೋಗ್ತದೆ, ನಾಳೆ ನೋಡ್ಕೊಳ್ಳೋಣ, ಏನು ಇವತ್ತು ನಾಳೆ ನಾನು ದುಡಿತೀನಲ್ಲ ಹೇಳುವಂಥದ್ದು ಮೈಂಡ್ ಸೆಟ್ಟಲ್ಲಿ ಇದ್ದು ನೀವು ಇವತ್ತು 10,000 ಬಂದರೆ 10,000ನ ನಿರ್ನಾಮ ಸಾಯಂಕಾಲ ಒಳಗಡೆ. ಅದು ಒಳ್ಳೆ ಕೆಲಸಕ್ಕಾಗಿರಲೂ ಬಹುದು, ಇಲ್ಲ ಅಂತಂದರೆ ಕೆಟ್ಟ ದುಶ್ಚಟಗಳಿಗಾಗಿದ್ರೂ ಕೂಡ ಇರಬಹುದು. ಅಂದರೆ ಬಂದರೆ ನಾಳೆ ದುಡಿತೀನಲ್ಲ ಹೇಳುವಂಥದ್ದು ಓವರ್ ಕಾನ್ಫಿಡೆನ್ಸಲ್ಲಿದ್ದವ್ರು ತಾವು. ಹಾಗಾಗಿ ಇಂತಹ ಓವರ್ ಕಾನ್ಫಿಡೆನ್ಸ್ ಇನ್ನು ಇರೋದಿಲ್ಲ. ನಿಮಗೆ ನಿಮ್ಮದೇ ಆಗಿರುವಂಥ ಒಂದು ಪ್ಲ್ಯಾನಿಂಗ್ ಹಾಕ್ಕೊಳ್ತೀರಾ, ಇಷ್ಟನ್ನು ನಾನು ಸೇವಿಂಗ್ಸ್ ಇಟ್ಕೋಬೇಕು, ಇಷ್ಟನ್ನೇ ಖರ್ಚು ಮಾಡಬೇಕು ಹೇಳುವಂಥದ್ದೊಂದು ಚೌಕಟ್ಟಿನ ಒಳಗಡೆ ತಾವು ಬರ್ತೀರಾ. ಇನ್ನು ಮುಂದೆ ನೋಡೋದಿದ್ರೆ ಒಬ್ಬಂಟಿ ಹೋರಾಟ. ಒಬ್ಬಂಟಿ ಹೋರಾಟ ಅಂತಂದರೆ ಒನ್ ಮ್ಯಾನ್ ಆರ್ಮಿ ಅಂತ ಹೇಳ್ತಾರಲ್ಲ, ಒಬ್ಬನೇ ನಿಂತು ಹೋರಾಟ ಮಾಡಲಿಕ್ಕೆ ಸುಸಜ್ಜಿತವಾದಂತಹ ಒಂದು ಆತ್ಮವಿಶ್ವಾಸ ಹೇಳುವಂಥದ್ದು ಒಂದು ಆಯುಧವನ್ನು ಇಟ್ಕೊಂಡು ನಿಂತ್ಕೊಂಡ ಆ ವ್ಯಕ್ತಿ ಈ ಮಕರ ರಾಶಿಯವರಾಗಿರ್ತಾರೆ. ಇಷ್ಟೆಲ್ಲ ದಿನ ಬಂದುಬಿಟ್ಟು ಅವ್ನ ಸಪೋರ್ಟ್ ಇದೆ, ಇವ್ನ ಸಪೋರ್ಟ್ ಇದೆ, ಅವ್ನ ಸಪೋರ್ಟ್ ತೊಗೋಬೋದು, ತಮ್ಮನ್ನು ತೊಗೋಬೋದು, ಅಣ್ಣನ ತೊಗೋಬೋದು ಅಂದ್ಕೊಂಡು ಇದ್ದವರಿಗೆ ಎಲ್ಲ ಅರ್ಥ ಆಗಿದೆ, ಯಾರಿಂದ ಏನೂ ಆಗೋದಿಲ್ಲ ಹೇಳುವಂಥದ್ದು. ಹಾಗಾಗಿ ಈಗ ತನ್ನ ಆತ್ಮವಿಶ್ವಾಸವನ್ನೇ ಒಂದು ಆಯುಧವನ್ನಾಗಿ ಮಾಡಿಕೊಂಡು ಒಂಟಿ ಹೋರಾಟ ಮಾಡುವಂಥ ಸಮಯ ಈ 2025ನೇ ಇಸ್ವಿ ಈ ಮಕರ ರಾಶಿಯವರಿಗೆ ಆಗಿರ್ತದೆ. ಕುಟುಂಬದಲ್ಲಿ ಸಂತೋಷ, ಆವಾಗಲೇ ಹೇಳಿದೆ ನಾನು, ಕುಟುಂಬದಲ್ಲಿ ಒಂದು ಆನಂದಮಯ ವಾತಾವರಣ ಹುಟ್ಕೊಳ್ತದೆ ಅಂದ್ಕೊಂಡು. ಕುಟುಂಬದಲ್ಲಿ ಸಂತೋಷ ಯಾವಾಗ ಬರ್ತದೆ ಅಂತಂದರೆ, ನೀವು ಮಾಡಬೇಕಾಗಿರುವಂಥ ಕೆಲಸ ಅಥವಾ ಮಾಡಿರುವಂಥ ಕೆಲಸದಲ್ಲಿ ಒಂದು ಜಯಶಾಲಿ ಆದಾಗ ಈ ಸಂತೋಷ ಹುಟ್ಕೊಳ್ಳುವಂಥದ್ದು. ಅಥವಾ ಮದುವೆ ಆದವರು ಅಥವಾ ಒಂದು ಗರ್ಭಿಣಿಯಾದಂಥ ಒಂದು ಹೆಣ್ಣು ತಾಯಿ ಅವರೊಂದು ಮಗು ಆಗುವಂಥದ್ದು, ಅಂತಹ ಸಂತೋಷಗಳು, ಅಥವಾ ಒಂದು ಮದುವೆ ಆದಮೇಲೆ ಇರುವಂಥ ಒಂದು ಸಂತೋಷಗಳು ಈ ಕುಟುಂಬದಲ್ಲಿ ಹುಟ್ಕೊಳ್ತದೆ. ಇಷ್ಟು ದಿನ ಎಷ್ಟೇ ಹೇಳಿದರೂ ಕೂಡ ತಪ್ಪೇ ಆಗ್ತಿತ್ತದು. ನಿಮ್ಮ ಒಂದು ಏನೇ ಯೋಚನೆ ಮಾಡಿದರೂ ಕೂಡ ಒಂದು ಮಂದ ಬುದ್ಧಿಯಿಂದ ನೀವೇನೇನೋ ಮಾಡ್ತಿದ್ರಿ. ಆದರೆ ಇವಾಗ ನಿಮ್ಮಲ್ಲೇ ಇರುವಂತಹ ಒಂದು ಸಿಕ್ಸ್ ಸೆನ್ಸ್ ಹೇಳುವಂಥದ್ದು ಏನಿದೆ ಅದು ಆ್ಯಕ್ಟಿವ್ ಆಗ್ತದೆ. ಮುಂದಿನ ವ್ಯಕ್ತಿ ಏನು ಮಾತಾಡ್ಬೋದು ಅಥವಾ ಏನು ಮಾತಾಡ್ತಾನೆ ಹೇಳುವಂಥದ್ದು ಅರಿವು ನಿಮಗೆ 30 ಸೆಕೆಂಡ್ ಮೊದಲೇ ಆಗಿರ್ತದೆ. ಇದನ್ನು ಖಡಾಖಂಡಿತವಾಗಿ ನಾನು ಹೇಳ್ತೀನಿ, ಅದನ್ನು ಟೆಸ್ಟ್ ಮಾಡಿ ನೋಡಿ, ನಿಮಗೆ ಅರ್ಥ ಆಗ್ತದೆ ಇದು.
ದುಶ್ಚಟಗಳಿಂದ ದೂರವಾಗುವಂಥದ್ದು ಇದು ಮನುಷ್ಯನಿಗೆ ಒಳ್ಳೆಯ ದಾರಿಗೆ ಕರ್ಕೊಂಡೋಗಿರುವಂಥ ಲಕ್ಷಣ. ದುಶ್ಚಟದಿಂದ ಯಾರ್ಯಾರು ಬಳಲಿ ಬೆಂಡಾಗಿದ್ದೀರೋ ಅದರಿಂದ ಹೊರಗಡೆ ಬರುವಂಥ ಸಮಯ ಖಂಡಿತವಾಗ್ಲೂ ಆ ಸಂದರ್ಭ ಸಮಯ ಬಂದಾಗ ಅದರಿಂದ ಮುಕ್ತಿ ಹೊಂದಿ. ದಯವಿಟ್ಟು ಇದು ನನ್ನ ಕಳಕಳಿಯ ವಿಜ್ಞಾಪನೆ ನಿಮಗೆಲ್ಲ. ಅದೇ ರೀತಿಯಾಗಿ ಈ ಸೋಷಿಯಲ್ ಮೀಡಿಯಾಗಳಲ್ಲಿ ಕೆಲವೊಬ್ಬರಿಷ್ಟು ಕೆಲಸ ಮಾಡ್ತಾರೆ, ಯೂಟ್ಯೂಬರ್ಸ್ ಆಗಲಿ, ಫೇಸ್ಬುಕ್ ಆಗಿರಲಿ, ಇವಾಗ ಇನ್ಸ್ಟಾಗ್ರಾಮ್ ಆಗಿರಲಿ, ಅದರಲ್ಲೆಲ್ಲ ಒಂದು ಉತ್ತಮವಾದಂಥ ಬೆಳವಣಿಗೆ ಮತ್ತು ಉತ್ತಮವಾದಂಥ ಒಂದು ಇನ್ಕಮ್ ಸೋರ್ಸ್ಗಳನ್ನು ನಿಮಗೆ ಬರುವಂಥದ್ದು. ಹಳೆಯ ಕೋರ್ಟ್ ಕೇಸ್ಗಳೆಲ್ಲ ಏನೆಲ್ಲ ಓಡ್ತಾ ಇತ್ತೋ ಅದೆಲ್ಲ ಸಾರ್ಟ್ ಔಟ್ ಆಗುವಂಥದ್ದು, ಅದರಲ್ಲೊಂದು ಜಯ ಪಡ್ಕೊಳ್ಳುವಂಥದ್ದು ನಿಮಗೆ ಈ ಮಾಸದಲ್ಲಿ ಆಗ್ತದೆ. ಹಾಗಾಗಿ ಯಾವುದೇ ಕೇಸ್ ಇದ್ದರೂ ಕೂಡ ನೀಟಾಗಿ ಅದನ್ನು ಅಟೆಂಡ್ ಮಾಡಿ ಕ್ಲಿಯರ್ ಮಾಡಿಕೊಳ್ಳುವಂಥದ್ದು ಅತ್ಯುತ್ತಮವಾಗಿರ್ತದೆ. ಸ್ತ್ರೀಯರಿಗೆ ಉತ್ತಮವಾದಂಥ ವರ್ಷ ಇದು. ಅದು ನೀವು ಮಾಡ್ತಿರುವಂಥದ್ದು ಯಾವುದೇ ಒಂದು ವ್ಯವಹಾರ ಆಗಿರಲಿ, ಯಾವುದೇ ಒಂದು ಬಿಸ್ನೆಸ್ ಆಗಿರಲಿ, ಅಥವಾ ಸಣ್ಣ ಪುಟ್ಟ ವ್ಯವಹಾರಗಳು ಮನೆಯಿಂದ ಮಾಡುವಂಥದ್ದಾಗಿರಲಿ, ಅದಕ್ಕೆಲ್ಲ ನಿಮಗೆ ಈ ವರ್ಷ ಸೂಕ್ತವಾದಂಥ ವರ್ಷ. ನೀವು ಧೈರ್ಯವಾಗಿ ಮಾಡ್ಬೋದು. ನೀವು ಅದರ ಮೇಲೆ ಮೊದಲು ತಿಳ್ಕೊಳ್ಳಿ. ಅದರ ಬಗ್ಗೆ ನಿಮ್ಗೆ ಗೊತ್ತಿಲ್ಲ ಅಂತಂದರೆ ಹಿರಿಯರಿಗೆ ಸ್ವಲ್ಪ ಅವರಿಂದ ಕೆಲವೊಂದಿಷ್ಟು ಹೇಗೆ ಮಾಡಬೇಕು, ಏನು ಮಾಡಬೇಕು, ಹೇಗೆ ಮಾಡಿದರೆ ಎಷ್ಟೆಲ್ಲ ಲಾಭಗಳು ಬರ್ತದೆ ಹೇಳುವಂಥ ಮಾರ್ಗದರ್ಶನ ಪಡ್ಕೊಂಡ್ರೆ ಅತ್ಯುತ್ತಮವಾಗಿರುತ್ತದೆ. ನಿಮಗೆ ಕೊಟ್ಟ ಸಾಲ ವಾಪಸ್ ಬರುವಂಥದ್ದು ಇದು ಮೇನು. ಮಕರ ರಾಶಿಯವ್ರು ಕೊಟ್ಕೊಂಡು ಕೂತ್ಕೊಂಡಿದ್ರ, ಈಸ್ಕೊಂಡು ಕೂತ್ಕೊಂಡಿದ್ರ. ಹಾಗಾಗಿ ನೀವೇನು ಕೊಟ್ಟಿದ್ರೋ ಅದು ವಾಪಸ್ ಬರುವಂಥದ್ದು, ಏನು ಈಸ್ಕೊಂಡಿದ್ರೋ ಅದನ್ನು ಕೊಡುವಂಥದ್ದು ಈ ವರ್ಷದಲ್ಲಿ ಆಗ್ತದೆ. ಹಾಗೆ ಬಂಡವಾಳ ಹೂಡಿಕೆ ಮಾಡೋರು, ಹಾಗೆ ಬಂಡವಾಳ ಹೂಡಿಕೆ ಏನೇನೆಲ್ಲ ಮಾಡಿದಾರಲ್ಲ ಅವರಿಗೆಲ್ಲ ಒಂದು ಶುಭ ಸುದ್ದಿ ಇದ್ದೇ ಇರ್ತದೆ ಈ ವರ್ಷದಲ್ಲಿ. ಹಾಗಾಗಿ ಆರಾಮ್ಸೆ ನಿಮ್ಮ ವ್ಯವಹಾರಗಳನ್ನು ನೀವು ಮಾಡ್ಬೋದು ಅಂತ ಹೇಳ್ತಾ, ವಿಡಿಯೋ ಸ್ವಲ್ಪ ಉದ್ದ ಆಗಿದೆ ಅಂದ್ಕೊಂಡು ನಾನು ಭಾವಿಸಿದ್ದೀನಿ. ಯಾಕಂದರೆ ಇದು ವರ್ಷದ ವಿಡಿಯೋ ಆಗಿರೋದ್ರಿಂದ ಒಂದು ಚೂರು ಉದ್ದನೇ ಇದೆ. ಮತ್ತೊಮ್ಮೆ ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ, ಈ ವರ್ಷ ನಿಮಗೆಲ್ರಿಗೂ ಶುಭ ಫಲವನ್ನೇ ಕೊಡಲಿ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ. ಸರ್ವೇ ಜನಾ ಸುಖಿನೋ ಭವಂತು.